ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾಗಲಕೋಟೆಯಲ್ಲಿ ಖಾಲಿ ಇರುವಂತಹ ಕಾರ್ಯಕ್ರಮ ಸಂಯೋಜಕರ ಹುದ್ದೆಗಳಿಗೆ ಅರ್ಜಿ ಕರೆದಿರ್ತಾರೆ. ಇದು ನೀವು ಆಫ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಅದು ನೀವು ಆಫ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿರ್ತೈತಿ ಮತ್ತು ಸೆಲೆಕ್ಷನ್ ಪ್ರೊಸೆಸ್ ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಬನ್ನಿ. ಮತ್ತು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ಯಾರು ನೋಡ್ತಾ ಇದ್ದಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಸ್ನೇಹಿತರೆ, ಒಂದೊಂದಾಗಿ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, ಇದು ಉದ್ಯೋಗ ಸ್ಥಳ ಎಲ್ಲಿಪ್ಪ ಅಂತಂದ್ರೆ ನಿಮ್ಗೆ ಬಾಗಲಕೋಟೆ ಒಳಗೆ ನಿಮ್ಗೆ ಉದ್ಯೋಗ ಸ್ಥಳ ಇರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ವಿಷಯ ನೋಡ್ತಾ ಹೋಗೋದಾದರೆ ಜಿಲ್ಲಾ ಬಾಲಭವನ ಬಾಗಲಕೋಟೆಯಲ್ಲಿ ಕಾರ್ಯನಿರ್ವಹಿಸಲು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಸಂಯೋಜಕರ ಹುದ್ದೆಗೆ ಗೌರವಧನ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿ ಅರ್ ಸಂಬಂಧಿಸಿ ಅರ್ಹರಿಂದ ಅರ್ಜಿ ಆಹ್ವಾನಿಸುವ ಬಗ್ಗೆ. ಅಂದ್ರೆ ನಿಮಗೆ ಜಿಲ್ಲಾ ಭಾವ ಬಾಲಭವನದಲ್ಲಿ ನಿಮಗೆ ಉದ್ಯೋಗ ಸ್ಥಳ ಇರ್ತೈತಿ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿದ ಪರ್ಮನೆಂಟ್ ಹುದ್ದೆಗಳಾಗಿರುವುದಿಲ್ಲ, ಕೇವಲ ಟೆಂಪ್ರರಿ ಹುದ್ದೆಗಳಾಗಿರ್ತೈತಿ. ಮತ್ತು ಇಲ್ಲಿ ನೋಡ್ಬೋದು, ನಿಮಗೆ ಗೌರವಧನ ಅಂದ್ರೆ ಇಷ್ಟು ಇಷ್ಟು ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಅಂತ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ, ಎಷ್ಟು ನಿಮಗೆ ಸ್ಯಾಲ್ರಿ ಸಿಗ್ಬೋದಪ್ಪ ಅಂತಂದ್ರೆ ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ ಸ್ನೇಹಿತರೆ. ಮತ್ತು ಇದಕ್ಕೆ ಪುರುಷರು ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸಬೇಕಾಕೈತಿ, ಮಹಿಳೆಯರು ಇದಕ್ಕೆ ಅವಕಾಶ ಇರಂಗಿಲ್ಲ. ಕೇವಲ ಪುರುಷರು ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಅದನ್ನು ಮತ್ತು ಅರ್ಜಿ ಹೆಂಗೆ ಸಲ್ಲಿಸೋದಪ್ಪ ಅಂತಂದ್ರೆ ಅದನ್ನು ಡೈರೆಕ್ಟ್ ಅಲ್ಲೇ ಹೋಗ್ಬೇಕಾಕೈತಿ. ಪ್ಲೇಸ್ ತಿಳಿಸ್ಕೊಡ್ತಾನೆ, ಯಾವ ಪ್ಲೇಸ್ ನೀವು ಹೋಗಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸ್ಬೇಕಂತ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟೋಟಲ್ ಆಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ನೋಡ್ತಾ ಹೋಗೋದಾದರೆ ಒಂದು ಒಂದು ಪೋಸ್ಟ್ ಅಷ್ಟೇ ಖಾಲಿ ಇದ್ದಿರ್ತೈತಿ ಅದು. ಮತ್ತು ಲಾಸ್ಟ್ ಡೇಟ್ ನೋಡ್ಬೋದು ಇಲ್ಲಿ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಇದು ಲಾಸ್ಟ್ ಡೇಟ್ ಇರ್ತಿರ್ತೈತಿ. ಇಲ್ಲಿ ನೋಡ್ಬೋದು, ಅರ್ಹ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕಚೇರಿಯ ಅವಧಿಯ ಒಳಗೆ ಅಗತ್ಯ ದಾಖಲೆಗಳೊಂದಿಗೆ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಾಗಲಕೋಟೆ, ಇಲ್ಲಿ ನೋಡ್ಬೋದು, ಉಪನಿರ್ದೇಶಕರು ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಬಾಗಲಕೋಟೆಯಲ್ಲಿ ಅವ್ರಿಗೆ ಡೈರೆಕ್ಟ್ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡಿ ಅಲ್ಲೇ ಅರ್ಜಿ ಸಲ್ಲಿಸಬೇಕಾಕೈತಿ. ಆ ಫಾರ್ಮ್ಗಳನ್ನ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು, ಮತ್ತು ಅಪ್ ಕ್ವಾಲಿಫಿಕೇಷನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಯಾವುದಾದ್ರೂ ಪದವಿ ಅಂದರೆ ಗ್ರ್ಯಾಜುಯೇಟ್ ಆದವ್ರು ಇದಕ್ಕೆ ಅಪ್ಲಿ ಅರ್ಜಿಯನ್ನು ಹಾಕ್ಬೋದು. ಮತ್ತು ಅದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಮತ್ತು ಇಲ್ಲಿ ನೋಡ್ಬೋದು, ಐದು ವರ್ಷ ನಿಮ್ಮ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇರಬೇಕು. ಇದ್ರ ಜೊತೆಗೆ ನಿಮಗೇನಾದರೂ ಎಕ್ಸ್ಪೀರಿಯನ್ಸ್ ಇತ್ತಂದ್ರೆ ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಸಲ್ಸಕ್ಕೆ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕಾ ಬೇಕಾಕ ಅಂತ ನೋಡ್ಬೋದು. ಒಂದನೇ ನೀವು ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಅಂದ್ರೆ ಫೋಟೋ ಬೇಕು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಜನ್ಮ ದಿನಾಂಕ ನಮೂದಿಸಿರೋ ದಾಖಲೆ ಅಥವಾ ಜನನ ಪ್ರಮಾಣ ಪತ್ರ, ವರ್ಗಾವಣೆ ಪ್ರಮಾಣ ಪತ್ರ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಇನ್ನಿತರ ಪ್ರಮಾಣ ಪತ್ರ, ಇದರಲ್ಲಿ ಯಾವುದಾದ್ರೂ ಒಂದಿದ್ರೂ ಕೂಡ ನಡೀತೈತಿ. ಮತ್ತು ಇಲ್ಲಿ ನೋಡ್ಬೋದು, ಮೂರನೇದ ಶೈಕ್ಷಣಿಕ ಅರ್ಹತೆ. ಮತ್ತು ಅದ್ರ ಜೊತೆಗೆ ನಾಲ್ಕನೇದು ನೋಡ್ಬೋದು, ಕಂಪ್ಯೂಟರ್ ಕಲಿಕೆ ಜ್ಞಾನ ಹೊಂದಿರೋ ಪ್ರಮಾಣ ಪತ್ರ.
ನಿಮ್ಗೆ ಟೈಪಿಂಗ್ ಬರ್ತಿರ್ಬೇಕು, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಟೈಪಿಂಗ್ ಬರ್ತಿತ್ತಂದ್ರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕ್ರಿ. ಇಲ್ಲಿ ನೋಡ್ಬೋದು. ಮತ್ತು ಬಾಗಲಕೋಟೆ ಜಿಲ್ಲೆಯವರಿಗೆ ಪ್ರಥಮ ಆದ್ಯತೆ ಅಂದ್ರೆ ಬಾಗಲ ಬಾಗಲಕೋಟೆ ಡಿಸ್ಟಿಕ್ ಯಾರಿಗೆ ಬರ್ತೈತಿ, ಡಿಸ್ಟಿಕ್ದವ್ರು ಯಾರು ಇದ್ದಿರ್ತಾರಲ್ಲ ಅವರಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತೀನಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಸರ್ಕಾರ ನಿಗದಿಪಡಿಸಿರುವ ಯಾವುದೇ ಮೀಸಲಾತಿ ಹಾಗೂ ವಯೋಮಿತಿ ರಿಯಾಯಿತಿ ಅನ್ವಯಿಸುವುದಿಲ್ಲ. ಅಂದ್ರೆ ಸರ್ಕಾರದಿಂದ ಯಾವುದೇ ರೀತಿಯಾಗಿ ಮೀಸಲಾತಿ ಮತ್ತು ವಯೋ ವಯೋಮಿ ವಯೋಮಿತಿಯನ್ನು ಯಾವುದೇ ರೀತಿಯಾಗಿ ಇದಕ್ಕೆ ಹೊಂದಂಗಿಲ್ಲ. ಇಲ್ಲಿ ನೋಡ್ಬೋದು. ಮತ್ತು ಏಳನೇ ನೋಡ್ಬೋದು ರೀ, ಅರ್ಜಿ ನಮೂನೆ ಹಾಗೂ ಅಗತ್ಯ ದಾಖಲೆಗಳೊಂದಿಗೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ನೀವು ಡಾಕ್ಯುಮೆಂಟ್ಸ್ಗಳನ್ನ ಸಲ್ಲಿಸಬೇಕಾಕೈತಿ. ಮತ್ತು ಸ್ನೇಹಿತರೆ, ಫಾರ್ಮ್ಗಳು ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಫಾರ್ಮ್ ಇದ್ದಿರ್ತೈತಿ. ಈ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಈ ಫಾರ್ಮ್ಗಳನ್ನ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡಿರಿ. ನಿಮಗೆ ಯಾರು ಇಂಟ್ರೆಸ್ಟ್ ಐತಿ ಅಂಥವ್ರು ಇದಕ್ಕೆ ಫಾರ್ಮನ್ನ ಫಿಲ್ಲಪ್ ಮಾಡಿ ಅರ್ಜಿ ಸಲ್ಲಿಸ್ರಿ. ಇಲ್ಲಿ ನೋಡ್ಬೋದು, ಒಂದೇದ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆ ಹೆಸರು ಬಾಗಲಕೋಟೆ ಅವರು ಕೊಟ್ಟಿರ್ತಾರೆ. ಮತ್ತು ಯೋಜನೆ ಬ ಜಿಲ್ಲಾ ಭವನ ಭವನ. ಇಲ್ಲಿ ನೋಡ್ಬೋದು, ಅರ್ಜಿದಾರರ ಹೆಸರು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿಯಾಗಿರ್ತೈತಿ ಅದನ್ನು ಹಾಕ್ರಿ. ಇಲ್ಲಿ ನೋಡ್ಬೋದು, ತಂದೆ ತಾಯಿ ಗಂಡನ ಹೆಸರು ಇಲ್ಲಿ ಹಾಕ್ರಿ. ಮತ್ತು ಹುಟ್ಟಿದ ದಿನಾಂಕ ಹಾಕ್ರಿ. ಮತ್ತು ಅರ್ಜಿದಾರರ ಸ್ವಂತ ಗ್ರಾಮದ ಹೆಸರು ಹಾಕ್ರಿ. ಮತ್ತು ಲಿಂಗ ಹಾಕ್ರಿ. ಇಲ್ಲಿ ಟಿಕ್ ಆಟ ಮಾಡೋದು ಇರ್ತೈತಿ. ಇಲ್ಲಿ ನೋಡ್ಬೋದು. ಮತ್ತು ಅರ್ಜಿದಾರರ ಅಂಚೆಯ ಪೂರ್ಣ ವಿಳಾಸ ಹಾಕ್ರಿ. ಮತ್ತು ಅದ್ರ ಜೊತೆಗೆ ಇಲ್ಲಿ ಪಿನ್ ಕೋಡ್ ಹಾಕ್ರಿ. ಮತ್ತು ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡಿಗೆ ಯಾವ್ದು ಲಿಂಕ್ ಇರ್ತೈತಿ ಆ ಮೊಬೈಲ್ ಸಂಖ್ಯೆ ಹಾಕ್ರಿ. ಅದ್ರ ಜೊತೆಗೆ ನಿಮ್ಮ ಕಂಪ್ಯೂಟರ್ ಜ್ಞಾನದ ಏನೋ ಸರ್ಟಿಫಿಕೇಟ್ ಇದ್ದು ಅಂದ್ರೆ ಆ ಸರ್ಟಿಫಿಕೇಟ್ ಕೂಡ ಇಲ್ಲಿ ಹಚ್ಬೇಕಾಕೈತಿ. ಇಲ್ಲಿ ನೋಡ್ಬೋದು. ಮತ್ತು ಜಿಲ್ಲಾ ಬಾಲಭವನ ಮತ್ತು ಮಕ್ಕಳ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ಅನುಭವ ಅಂದರೆ ಎಕ್ಸ್ಪೀರಿಯನ್ಸ್, ನಿಮಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ ಅಷ್ಟು ವರ್ಷ ಇಲ್ಲಿ ಬರೀರಿ. ಮತ್ತು ಶೈಕ್ಷಣಿಕ ವಿದ್ಯಾರ್ಥಿನ ಇಲ್ಲಿ ನೋಡ್ಬೋದು, ವಿದ್ಯಾರ್ಥಿ ಮತ್ತು ಪಡೆದ ಅಂಕ ಅಂದರೆ ಗ್ರ್ಯಾಜುಯೇಟ್ ಅಂದ್ರೆ ಪದವಿಯಲ್ಲಿ ನೀವು ಪಡೆದ ಅಂಕ ಮತ್ತು ಮತ್ತು ಶೇಕಡ ಎಷ್ಟು ಅದನ್ನು ಇಲ್ಲಿ ಬರಿಬೇಕಾಕತಿ. ಮತ್ತು ಅರ್ಜಿದಾರರ ಸಹಿ ಲಾಸ್ಟ್. ಈ ರೀತಿಯಾಗಿ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡೋದು ಇರ್ತೈತಿ. ಈ ಫಾರ್ಮ್ಗಳನ್ನ ಫಿಲ್ಲಪ್ ಮಾಡಿ ಆಗಲೇ ತಿಳಿಸಿಕೊಟ್ಟಂತೆ ಉಪನಿರ್ದೇಶಕರ ಬಾಗಲಕೋಟೆ ಇವ್ರಿಗೆ ನೀವು ಅರ್ಜಿ ಸಲ್ಲಿಸಬೇಕಾಕೈತಿ.